ಅಯೋಧ್ಯೆಯ ಬಾಲಕರಿಬ್ಬರು ಯಜ್ಞ ರಕ್ಷಣೆಗೆ ಬಂದರೆ ಅನಾಹುತವಾಗುವುದೇ? ಮಾರೀಚ, ಸುಬಾಹು, ಮತಿಭ್ರಾಂತರಾದಂತೆ ಮಾತನಾಡಬೇಡಿ. ಬಾಲಕರಿಬ್ಬರು ಬಂದರೆ ವೀರಭದ್ರನೇ ಬಂದಂತೆ ಆತಂಕಗೊಂಡಿರುವಿರೇಕೆ?
ಮಹಾಪ್ರಭು, ಆ ಬಾಲಕರಿಬ್ಬರು ಅಯೋಧ್ಯೆಯ ಅಧಿಪತಿಯಾದ ದಶರಥನ ಪುತ್ರರು ರಾಮ lakshmana.
ರಾಮ lakshmana ರು ದಶರಥನ ಪುತ್ರರೇ, ಅಯೋಧ್ಯೆಯ ಅರಸು ಕುಮಾರರು. <laughs> ಅವರಿನ್ನು ಬಾಲಕರು. ನೀವು ಏ ರಾವಣನ ಬಂಟರಾಗಿ ಅರಸುಕುಮಾರರು ಕೌಶಿಕನ ಯಜ್ಞ ರಕ್ಷಣೆಗೆ ಬಂದರೆ ಚಿಂತೆಯಿಂದ ನನ್ನ ಮುಂದೆ ಬಂದು ನಿಂತಿರುವಿರಲ್ಲ. ನಾಚಿಕೆಗೇಡು, ನಾಚಿಕೆಗೇಡು.
ಪ್ರಭು ಲಂಕಾಧೀಶ್ವರ, ಆ ರಾಮನು ತಾಟಕವನದಲ್ಲಿ ಅಪ್ರತಿಮ ಬಲಶಾಲಿಯಾದ ಮಾರೀಚನ ತಾಯಿ ತಾಟಕಿಯನ್ನು ಸಂಹಾರ ಮಾಡಿದನು.
ಮಾರೀಚ, ಆ ಬಾಲರಾಮನು ನಿನ್ನ ತಾಯಿ ತಾಟಕಿಯನ್ನು ಸಂಹಾರ ಮಾಡಿದನೆ.
ಹೌದು ಪ್ರಭು, ಆದ್ದರಿಂದಲೇ ಅವನು ಅಸಾಮಾನ್ಯನಲ್ಲವೆಂದು ನಾನು ನಿಮಗೆ ಹೇಳಿದ್ದು. ಅದಕ್ಕಾಗಿಯೇ ಇರಬೇಕು ಆ ವಿಶ್ವಾಮಿತ್ರರು ಯಜ್ಞ ರಕ್ಷಣೆಗೆ ಆ ರಾಮನನ್ನೇ ಕರೆತಂದಿರುವುದು.
ಮಾರೀಚ, ಸುಬಾಹು, ತಾಟಕಿಯ ವಧೆ ರಾಮನ ಬಲದಿಂದಾಯಿತೆಂದು ಭಾವಿಸಬೇಡಿ. ಅದು ವಿಶ್ವಾಮಿತ್ರನ ತಪಶಕ್ತಿಯಿಂದಾಯಿತೆಂದು ತಿಳಿಯಿರಿ. ಆ ವಿಶ್ವಾಮಿತ್ರನು ರಾಮನನ್ನು ಮುಂದಿಟ್ಟುಕೊಂಡು ಕುತಂತ್ರ ಮಾಡಿದ್ದಾನೆ. ಆ ಕುತಂತ್ರಕ್ಕೆ ನೀವು ಸೋಲಬಾರದು. ಆದ್ದರಿಂದ ಈ ಕ್ಷಣವೇ ಹೋಗಿ ವಿಶ್ವಾಮಿತ್ರನ ಯಜ್ಞವನ್ನು, ಆ ರಾಮ lakshmana ರನ್ನು ನಾಶ ಮಾಡಿ.